ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Lohit basava. ನಗರದ ಜೋಳದ ಓಣಿಯ ಶ್ರೀ ತುಳಜಾ ಭವಾನಿ ದೇವಸ್ಥಾನ ಪಂಚ ಟ್ರಸ್ಟ್ ಕಮಿಟಿ ಹಾಗೂ ಶ್ರೀ ಗಜಾನನ ಉತ್ಸವ ಯುವಕ ಮಂಡಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಬಾರಿ ಅದ್ದೂರಿ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ವಿಸರ್ಜನಾ ಕಾರ್ಯಕ್ರಮವು ಅದ್ದೂರಿಯಾಗಿ ಮುಕ್ತಾಯಗೊಂಡಿತು. ಗಣೇಶನನ್ನು ಏಳು ದಿನಗಳ ಪ್ರತಿಷ್ಠಾಪಿಸಿ ಶ್ರದ್ಧಾ ಭಕ್ತಿಯಿಂದ ನಿತ್ಯ ವಿಶೇಷ ಪೂಜೆ, ಮಹಾಪೂಜೆ, ಮಹಾಮಂಗಳಾರತಿಗಳೊಂದಿಗೆ ಸತ್ಯನಾರಾಯಣ ಪೂಜೆ ಹಾಗೂ ಇನ್ನಿತರ ಪೂಜಾ ಪುನಸ್ಕಾರಗಳೊಂದಿಗೆ ಓಣಿಯ ಗುರು ಹಿರಿಯರು, ಪಂಚಾಯತಿಯ ಪ್ರಮುಖರು, ಮಾತಾ ಭಗೀನಿಯರು, ಯುವಕ ಮಂಡಳದವರು ಸೇರಿದಂತೆ ಅಪಾರ ಭಕ್ತಾದಿಗಳೊಂದಿಗೆ ವಿಸರ್ಜನಾ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯಗೊಂಡಿತು. ದಾರಿ ಉದ್ದಕ್ಕೂ ಯುವಕರು, ಮಕ್ಕಳು, ಹೆಣ್ಣುಮಕ್ಕಳು ಡ್ಯಾನ್ಸ್ ಮಾಡಿ ಸಂಭ್ರಮಿಸಿದರು. ಒಟ್ಟಾರೆಯಾಗಿ ಕಳೆದ ವರ್ಷಕ್ಕಿಂತಲೂ ಈ ಬಾರಿ ಅತಿ ಹೆಚ್ಚು ಉತ್ಸಾಹ, ಸಂಭ್ರಮ, ಸಡಗರ ನಗರದ ಜೋಳದ ಓಣಿಯ ಗಣಪತಿ ಭಕ್ತಾದಿಗಳಿಂದ ಕಂಡು ಬಂದಿತು. ಒಟ್ಟಾರೆ ಯಶಸ್ವಿಗಾಗಿ ಶ್ರಮಿಸಿದ ಎಲ್ಲರಿಗೂ ಅಧ್ಯಕ್ಷರಾದ ಯಮನಸ ಜರತಾರಘರ ಇವರು ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಈ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಪಂಚಾಯತಿಯ ಪ್ರಮುಖರು ಹಾಗೂ ಗಜಾನನ ಉತ್ಸವ ಮಂಡಲದ ಅಧ್ಯಕ್ಷರಾದ ಯಮನಸ ಗುರುನಾಥಸ ಜರತಾರಘರ, ಉಪಾಧ್ಯಕ್ಷರಾದ ಸಿದ್ದು ಜರತಾರಘರ, ಹರ್ಷ ಪವಾರ, ನಾಗರಾಜ ಜರತಾರಘರ, ರುಕ್ಮಾಸ ಜರತಾರಘರ, ಲಕ್ಷ್ಮಣ್ ಜರತಾರಘರ, ಮಂಜು ದಲಬಂಜನ, ಮಾರುತಿ ರಂಗ್ರೇಜ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.